ಗಿಲ್ಲಿ ಗೆಲ್ಬಾರ್ದು ಅನ್ಸುತ್ತೆ ನಿಮ್ಗೆ?
100% ಗೆಲ್ಬೇಕಾಗಿತ್ತು ಸರ್, ಡಿಸರ್ವಿಂಗು. ಬೇರೆ ಯಾರು ಇರಲಿಲ್ಲ. ಬೇಕೆ ಬೇರೆ ಯಾರು ಇರಲಿಲ್ಲ ಅನ್ನೋದಕ್ಕಿಂತ ಬೇರೆ ಯಾರು ಡಿಸರ್ವಿಂಗ್ ಇದ್ದರು, ಬಟ್ ಗಿಲ್ಲಿ ಅವರು ಜಾಸ್ತಿ ಡಿಸರ್ವಿಂಗ್ ಇದ್ದರು.
ನಿಮ್ಗೆ ಅನ್ಕೊಂಡಿದ್ರ ಗೆಲ್ತಾರ?
ನಾನು ಎಷ್ಟೋ ಇಂಟರ್ವ್ಯೂ ಮುಂಚೆ ಎಲ್ಲ ನೋಡ್ರಿ ನೀವು, ಆವಾಗ ಸೂಪರ್ ಹಿಟ್ ನಮ್ಮದು ಸಿನಿಮಾ ಇಂಟರ್ವ್ಯೂ ಟೈಮಲ್ಲಿ ಹೇಳಿದ್ದೆ 100% ಗಿಲ್ಲಿ ಅವರೇ ಗೆಲ್ಲೋದು, ಬರ್ದಿಟ್ಕೊಳ್ಳಿ ಅಂತ. ಗೆದ್ದ ಮೇಲೆ ಬಂದು ನಾನು ಮತ್ತೆ ಇಂಟರ್ವ್ಯೂ ಮಾಡಿ ಅಂತಲೂ ಹೇಳಿದ್ದೀನಿ.
ಹೇಗನ್ಸ್ತು ಸರ್ ಅವತ್ತು ಅನೌನ್ಸ್ ಮಾಡಿದಾಗ ಗಿಲ್ಲಿ ಅವ್ರಿಗಿದು?
ನಾ ಆ್ಯಕ್ಚುಲಿ ಎಕ್ಸ್ಪೆಕ್ಟೆಡು ಅಂದರೆ ಎಕ್ಸ್ಪೆಕ್ಟೆಡ್ ಅಂದರೆ ನಮ್ಗೆ ಗೊತ್ತಿತ್ತು ಅವ್ರದ್ದೇ, ಯಾಕೆಂದರೆ ಬೇರೆ ದಾರಿ ಅಂದರೆ ಇನ್ಯಾರಿಗೂ ಕೊಡೋಕ್ಕಾಗ್ತಾ ಇರಲಿಲ್ಲ. ರಕ್ಷಿತ್ ಅವರು ಒಳ್ಳೆ ಆಟ ಆಡಿದರು, ಕಂಪ್ಯಾರಿಟಿವ್ಲಿ ಗಿಲ್ಲಿ ಅವರು ತುಂಬ ಚೆನ್ನಾಗಿ ಜನನ್ನ ಪ್ರೀತಿ ಇದು ಮಾಡಿದರು. ಆಮೇಲೆ ನಮ್ಮ ಜಿಲ್ಲೆಯವ್ರು ಬೇರೆ, ಮಂಡ್ಯ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ಕಲಾವಿದ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಅದೊಂದು ಖುಷಿ ಇದೆ ಸರ್.
ಕಲಾವಿದ್ರು.
ಓಕೆ, ರಕ್ಷಿತ್ ಅವರು ಚೆನ್ನಾಗಿ, ಅವರು ಇಷ್ಟ ನನಗೆ, ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ, ಅವ್ರದ್ದು ಇನ್ನೋಸೆನ್ಸ್ ಎಲ್ಲ ತುಂಬ ಇಷ್ಟ, ವೆರಿ ಗುಡ್. ರಘುವಣ್ಣ ಅವರು ಅಷ್ಟೇ, ಅವರು ಚೆನ್ನಾಗಿ ಆಡಿದ್ದಾರೆ. ಎಲ್ಲರೂ ಡಿಸರ್ವಿಂಗೇ ಸರ್, ಎಲ್ಲರೂ. ಬಟ್ ಆಟ ಅಂತ ಬಂದಾಗ ಗೆಲುವು ಒಬ್ರಿಗೆ ಆಗುತ್ತೆ, ಅದು ಬಂದಾಗ ಗಿಲ್ಲಿ ಅವ್ರಿಗೆ ಕಪ್ಪು
ಬಡವ್ರ ಮನೆ ಮಕ್ಕಳು ಬೆಳಿಬೇಕಂತ ಕಾನ್ಸೆಪ್ಟ್ ವರ್ಕ್ ಆಯ್ತಾ ಇಲ್ಲಿ?
ಸರ್. ಅಂದರೆ ಬಡವ್ರ ಮನೆ ಮಕ್ಕಳು ಜೊತೆಲಿ ಟ್ಯಾಲೆಂಟು ಇರೋ ಮಕ್ಕಳು ಅಲ್ವಾ. ಅಂದರೆ ಈಗ ಈಗ ಗಿಲ್ಲಿಯವ್ರು ಎಲ್ಲೂ ಹೇಳ್ಕೊಂಡಿಲ್ಲಲ್ಲ ನಾನು ಬಡವ ನನಗೆ ಸಪೋರ್ಟ್ ಮಾಡಿ ಅಂತ. ಅವ್ರು ನಿಜವಾಗ್ಲೂ ನಗ್ಸಿ ಟ್ಯಾಲೆಂಟಿಂದನೇ ಕೇಳಿದ್ದಾರೆ ಹೊರತು, ಓಕೆ ಬಡವ್ರ ಮಕ್ಕಳು ಬೆಳಿಬೇಕು, ಟ್ಯಾಲೆಂಟ್ ಇರೋರು ಬೆಳಿಬೇಕು, ಟ್ಯಾಲೆಂಟ್ ಇಲ್ಲದೆ ಇರೋರು ಟ್ಯಾಲೆಂಟ್ ಬರ್ಸ್ಕೊಂಡು ಬೆಳಿಬೇಕು, ಎಲ್ಲರೂ ಚೆನ್ನಾಗಿ ಆಗ್ಬೇಕು ಸರ್ ಅಷ್ಟೇ. ಗಿಲ್ಲಿ ಅವರು ಇಷ್ಟು ವರ್ಷ ಎಲ್ಲ ಕಡೆನೂ 100% ಹಾಕೊಂಬಂದ್ರು, 100% ಆಗಿ ಕೆಲಸ ಮಾಡ್ಕೊಂಬಂದ್ರು, ನಗಿಸ್ತಾನೇ ಬಂದರು ಕಂಟಿನ್ಯೂಸ್ ಆಗಿ. ಇಷ್ಟು ಜನ ಸೆಟ್ ಆಫ್ ಆಡಿಯನ್ಸ್ ಕ್ಲಬ್ ಆಗಿ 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 ಇವಾಗ ಬಿಗ್ ಬಾಸಲ್ಲಿ ಅವರೆಲ್ಲ ಎಕ್ಸ್ಪ್ಲೋರ್ಡ್ ಆಗಿದ್ದಾರೆ. ಅಂದರೆ ಪ್ರೀತಿ ಒಟ್ಟಿಗೆ ಸಿಕ್ಕಿದೆ. ಆ ಥರ ನಮಗೂ ಇಷ್ಟು ವರ್ಷ ಶಾರ್ಟ್ ಫಿಲಮಲ್ಲಿ ಮಾಡಿ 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 ಇಷ್ಟು ಜನ ಸ್ವಲ್ಪ ಕೆಲವೊಬ್ರು ಚೆನ್ನಾಗಿ ಮಾಡ್ತಾರಿರೋ, ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅನ್ಕೊಂಡಿರ್ತಾರಲ್ಲ, ಸೊ ಅವ್ರಿಗೆಲ್ಲ ಒಂದು ಅಮೃತಾಂಜನ್ ಸಿನಿಮಾ ಬಂದಾಗ ಅವ್ರಿಗನ್ಕ ನಾವು ಅವತ್ತೇ ಹೇಳಿದೀವಲ್ವಾ ಹುಡುಗರು ಮಾಡ್ತಾರೆ ಅಂತ, ಆ ಥರ ಒಂದು ಸಿನಿಮಾ ನಮ್ಮ ಅಮೃತಾಂಜನ್ ಸಿನಿಮಾ ಸರ್. ನಮ್ಮ ಟೀಮ್ದು ಕನಸು ಸರ್ ಇದು, ನಮ್ಮ ಮೋಹಿತ್ ಸರ್ದು ಕನಸು ಇದು, ಎಲ್ಲಾರ್ದು ಒಂದು ಕನಸು ಸರ್. ಏನೋ ಒಂದು ಕೆಲಸ ನಡೀತಾ ಇರ್ಬೇಕಾದ್ರೆ ಒಂದು ಸ್ಟೆಪ್ ಅನ್ಕೊಂಡು ಹೋಗ್ತಾ ಇರ್ತೀವಿ, ಯಾವುದೇ ಕೆಲಸದಲ್ಲಾದರೂ ಒಂದು ಗ್ರೋತ್ ಬೇಕು, ಒಂದು ಅಪ್ಗ್ರೇಡ್ ಬೇಕು. ಆ ಅಪ್ಗ್ರೇಡೇ ನಮ್ಮ ಟೀಮ್ಗೆ ಅಮೃತಾಂಜನ್ ಸಿನಿಮಾ. ಅಂದರೆ ಎಲ್ಲರಿಗೂ ಆಸೆ ಇರೋದು, ಕನಸಿರೋದು ಬಿಗ್ ಸ್ಕ್ರೀನೇ. ಒಬ್ಬರು ಕಲಾವಿದಂಗೆ ಬೆಳ್ಳಿ ಪರದೆ ಯಾವತ್ತೂ ಕನಸಾಗೇ ಇರುತ್ತೆ. ಅದು ಕನಸು ಅಲ್ಲಿಗೆ ಮುಟ್ಟಕ್ಕೋಸ್ಕರ ಈ ಟ್ರಾವೆಲಿಂಗಲ್ಲಿ ಶಾರ್ಟ್ ಫಿಲಮ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಪ್ರತಿಯೊಂದು ಮಾಡ್ಕೊಂಡು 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 ಕೊನೆಗೆ ಈಗ ಒಂದು ಚಿಕ್ಕ ಕೆರೆ, ನದಿ ಅಥವಾ ಇದೆಲ್ಲ ಸೇರಿ ಕೊನೆಗೆ ಹೋಗ್ಬಿಟ್ಟು ಸೇರೋದೇನು ಹೇಳಿ ಸಮುದ್ರನೇ. ಆ ಸಮುದ್ರನೇ ಬೆಳ್ಳಿ ಪರದೆ. ನಾವು ಇವತ್ತು ನದಿ, ಕೆರೆ ಎಲ್ಲನೂ ದಾಟ್ಕೊಂಡು ಈಗ ಸಮುದ್ರಕ್ಕೆ ಹೋಗಕ್ಕೆ ಟಚ್ ಮಾಡ್ತಾ ಇದ್ದೀವಿ. ಸಮುದ್ರಕ್ಕೆ ಗೊತ್ತಿಲ್ಲ, ಯಾಕೆಂದ್ರೆ ಸಮುದ್ರದಲ್ಲಿ ದೊಡ್ಡ ದೊಡ್ಡ ತಿಮಿಂಗ್ಲಗಳೆಲ್ಲ ಇದಾವೆ.
ಅದ್ರ ಜೊತೆ ಹೋಗಿ ನಾವು ಹೆಂಗೆ ಜೀವನ ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ನಾವೊಂದು ನಂಬಿಕೆ ಇಟ್ಟು ಒಳ್ಳೆ ಸಿನಿಮಾ ಹಿಂಗೆ ಒಳ್ಳೆತನದಲ್ಲಿ ಹೋದಾಗ ಒಳ್ಳೆ ತಿಮಿಂಗ್ಲಗಳಿಗೆ ಬೇರೆ ತಿಮಿಂಗ್ಲಗಳು ಸಪೋರ್ಟ್ ಮಾಡ್ತವೆ ಅನ್ನೋದೊಂದು ಕಾನ್ಫಿಡೆನ್ಸ್
ಏನ್ ಸರ್, ಕಾಮಿಡಿನಾ ಫುಲ್ಲು? ಯಾವ ಥರ ಮೂವಿ ಸರ್?
ಸರ್. 100% ಅಂದರೆ 100% ನೀವು 80% ನಗ್ತೀರಾ ಸರ್. 20% ಒಂದು ಮೆಸೇಜ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಅಂದರೆ ನಾ ಈ ಥರ ಮಾಡ್ಬೋದಪ್ಪ. ಯಾಕೆಂದರೆ ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಈ ಸಿನಿಮಾ ಇದೆ. ಆಮೇಲೆ ತಂದೆ ನೋಡಿದವರು ಮಗುನ ಕರ್ಕೊಂಡೋಗಿ ಸಿನಿಮಾ ತೋರಿಸ್ತಾರೆ, ಮಕ್ಕಳು ಸಿನಿಮಾ ನೋಡಿದವರು ಬಾರಪ್ಪ ಈ ಸಿನಿಮಾ ನೋಡು ಅಂತ ತೋರಿಸ್ತಾರೆ. ಯಾಕೆಂದರೆ ಎಲ್ಲರಿಗೂ ಒಂಥರ ಖುಷಿ ಇದೆ ಸಿನಿಮಾದಲ್ಲಿ. ಇಡೀ ಫ್ಯಾಮಿಲಿ ಚಿಕ್ಕ ಮಕ್ಕಳಿಂದನೇ ಹಿಡಿದು ಏಜ್ ಆಗಿರೋರ್ವರೆಗೂ ಬಂದ್ಬಿಟ್ಟು ಆರಾಮಾಗಿ ಧೈರ್ಯದಿಂದ ಕರ್ಕೊಂಬನ್ನಿ ಸಿನಿಮಾ ನೋಡೋಕ್ಕೆ.
ಹ್ಮ್ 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 ಹ್ಮ್.
ಸರ್ ನೀವು ಇಡೀ ವರ್ಷ ನೀವು ಒಂದ್ಸಲಿ ನೋಡ್ಬಿಟ್ಟು ಖುಷಿಯಾಗಿ ನಕ್ಕಿ ಹೋಗಿರ್ತೀರ, ಮತ್ತೆ ಏನೋ ಆಫೀಸಲ್ಲಿ ಫುಲ್ ಟೆನ್ಷನ್ನು ಪ್ರೆಷರ್ ಆಗಿಬಿಡುತ್ತೆ, ಮತ್ತೆ ನೆಕ್ಸ್ಟ್ ವೀಕೆಂಡು ಏ ಬಾ ಇನ್ನೊಂದ್ಸಲಿ ಅಮೃತಾಂಜನ್ ನೋಡ್ಕೊಂಬರೋಣ ಎಲ್ಲ ಮರ್ತ್ಬಿಟ್ಟು ಬರ್ತೀವಿ ಅನ್ನೋಂಥ ಸಿನಿಮಾ ಸರ್ 100% ಬರ್ದಿಟ್ಕೊಳ್ಳಿ.
ಓಹೋ, ಅಂದ್ರೆ ಸೀಟ್ ಮೇಲೆ ಕೂತ್ಕೊಳ್ಳಲ್ಲ ಅನ್ಸುತ್ತೆ ನಗಡ್ ನಗಡ್.
ಅಯ್ಯೋ ಚಪ್ಪಾಳೆ ಹೊಡ್ಕೊಂಡು ನಾವು ಯಾಕೆ ಯಾಕೆ ಅಂದರೆ ನಾವೊಂದು ಸ್ಕ್ರೀನಿಂಗ್ ಮಾಡಿದ್ವಿ ಆಲ್ರೆಡಿ.
ಓಕೆ.
ನಮಗೆ ಗೊತ್ತಿಲ್ಲದೆ ಇರೋ ಒಂದು ಸ್ವಲ್ಪ ಆಡಿಯನ್ಸ್ನ ಕೂರಿಸಿ ಸಿನಿಮಾ ತೋರಿಸಿದ್ವಿ.
ಓಕೆ.
ಅವಾಗ ಫಸ್ಟ್ ಹಾಫು ಒಬ್ಬರು ಒಂದು ಸೆಕೆಂಡು ಸುಮ್ಮನಾಗಿರ್ಲಿಲ್ಲ, ಚಪ್ಪಾಳೆ ಹೊಡ್ಕೊಂಡು ಕೇಕೆ ಹಾಕೊಂಡು ಸಿಲ್ಲೆಲ್ಲ ಹೊಡ್ಕೊಂಡು ನಕ್ಬಿಟ್ರು. ಅದೊಂದು ಕಾನ್ಫಿಡೆನ್ಸ್ ಇದೆ ನಮಗೆ. ಅಂದರೆ ಯಾರೋ ಗೊತ್ತಿಲ್ಲದೆ ಇರೋ ಆಡಿಯನ್ಸ್ ಬಂದ್ಬಿಟ್ಟು ಸಿನಿಮಾನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂದಾಗ. ಆಮೇಲೆ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳು ನಾವು ಕೇಳಿದ್ವಿ, ಏನಾಗಿದೆ ಏನು ಚೇಂಜ್ ಮಾಡ್ಬೋದು ಅಂತ, ಅದನ್ನೆಲ್ಲ ತಗೊಂಡು ಮತ್ತೆ ರೀಶೂಟ್ ಮಾಡಿ ಸೆಕೆಂಡ್ ಹಾಫಲ್ಲಿ ಇನ್ಕ್ಲೂಡ್ ಮಾಡಿ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಈಗ ಒಂದು ಸಿನಿಮಾ ರೆಡಿ ಆಗಿದೆ ಅಮೃತಾಂಜನ್.
ಒಂದು funny ಡೈಲಾಗ್ ಹೇಳಿ ಸರ್.
ಅಲ್ಲ ಸೀರಿಯಲ್ ಕೊಡ್ತಾಳೆ, ನಾನು ಕುಡಿಯೋದು ಬಿಡ್ತೀನಿ ಮೇಕಪ್ ಹಾಕೋದು ಬಿಡ್ತೀಯಾ ಅಂತ ಶಾರ್ಟ್ ಫಿಲಮಲ್ಲಿ ಫೇಮಸ್ ಆಗಿತ್ತು. ಇದರಲ್ಲೂ ಆ ಡೈಲಾಗ್ ಇದೆ. ಅದು ಬಿಟ್ಟು ತುಂಬ ಇದೆ ಸರ್. ನಂದು ಭವ್ಯದ ಕಾಂಬಿನೇಷನ್ ಇದೆ, ನೀವು ಅದ್ರಲ್ಲಿ ನೋಡಿದ್ರೇ ಮಜಾ.
ಮೊದಲು ನೋಡಿದ್ರೆ ಮಜಾ ಅಂತ.
ಓ ಏ
ಓಕೆ, ಕೊನೆಯದಾಗಿ ಏನು ಹೇಳ್ತೀರಾ ಸರ್ karnataka ಜನತೆಗೆ?
ನಾವು ಇಷ್ಟು ವರ್ಷ ನಿಮಗೆ ನೀವೆಲ್ಲಿದ್ದೀರ ಅಲ್ಲಿಗೆ ಬಂದು ನಗಿಸ್ತಾ ಇದ್ವಿ, ಅಂದರೆ ಯೂಟ್ಯೂಬ್ ಮುಖಾಂತರ ಅದೇ ಪ್ಲ್ಯಾಟ್ಫಾರ್ಮ್ ನಿಮ್ಮ ಕೈಯಲ್ಲಿ ಕೊಟ್ಟು ನಾವು ನಗಿಸ್ತಾ ಇದ್ವಿ. 5-6 ವರ್ಷ ನಾವು ಇಂಡಿವಿಜುವಲ್ ಆಗಿ ಜೊತೆಯಲ್ಲಿ ಎಲ್ಲ ಸೇರಿ ಒಂದು 250-300 ಶಾರ್ಟ್ ಫಿಲಮ್ ಮಾಡಿರ್ಬೋದು. 5-6 ವರ್ಷ ನಗ್ಸಿದೀವಿ. ಅಷ್ಟೂ ನಗ್ಸಿರೋ ನಂಬಿಟ್ಟು ನಮ್ಮನ್ನ ದಯವಿಟ್ಟು ನೀವು ನಮ್ಮನ್ನ ನೋಡೋಕೆ ನಮ್ಮ ಹತ್ರ ಬನ್ನಿ ಥಿಯೇಟ್ರಿಗೆ ಒಂದೇ ಒಂದು ಸಲ. ನಾವು 100% ನಿಮ್ಮ ಕಾನ್ಫಿಡೆನ್ಸ್ಗೆ ಮೋಸ ಮಾಡಲ್ಲ.